ಹಲೋ my dear friends, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನಿಮ್ಮ ಒಳ್ಳೊಳ್ಳೆ ಕಮೆಂಟ್ಸ್ನ ನೋಡಿ ತುಂಬ ಖುಷಿ ಆಯಿತು ಅಂತಲೇ ಅನ್ಬೋದು. ಏನಕ್ಕೆ ಏನಕ್ಕೆ ಬೇಜಾರಾಗಿದ್ದೀರಾ ಅಂತ ಅಂದ್ಕೊಂಡ್ರಿ. ನಾನು ಅದನ್ನು ಹೇಳಬೇಕು ಅಂದರೆ ಲಾಸ್ಟ್ ವೀಡಿಯೋದಲ್ಲೇ ಹೇಳ್ತಿದ್ದೆ, ಏನಿಲ್ಲ ಮೇಜರ್ ಏನಿಲ್ಲ, ಬಟ್ ಚಿಕ್ಕದ್ರ ಮೇಲೆ ತುಂಬ ಆಸೆ ಇಟ್ಕೊಂಡಿದ್ದೆ ಅಷ್ಟೇ. ಎಷ್ಟೊಂದು ಜನ ಎಕ್ಸಾಮ್ ತೊಗೊಂಡಿದ್ದೀರಲ್ಲ ಅದ್ರ ಬಗ್ಗೆನ ಅಂದ್ರಿ. ಅದ್ರ ಬಗ್ಗೆ ಎಲ್ಲ ನನ್ನ ಎಕ್ಸಾಮ್ಸ್ ಬಂದು ಇನ್ನೂ ಜೂನು ಜುಲೈ ಆ ಥರ ಇರುತ್ತೆ. ಒಂದು ಈಗ ಮಾರ್ಚಲ್ಲೇನೋ ಇರುತ್ತೆ ಅಷ್ಟೇ, ಇನ್ನು ಅದ್ರ ಬಗ್ಗೆ ಏನೂ ಅಲ್ಲ. ಸೊ ಆ ಥರ ಇತ್ತು. ಏನೋ ಒಂದು ಲೈಫಲ್ಲಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಲೈಫ್ ಅಪ್ಡೇಟ್ ಬಗ್ಗೆ ಅಷ್ಟೇ, ಲೈಫ್ ಇದ್ರ ಬಗ್ಗೆ, ಕೆರಿಯರ್ ಬಗ್ಗೆ ಅಂತ ಅಲ್ಲ. ಸೊ ಆ ಥರ ಆಯಿತು. ಬೆಳಗ್ಗೆನೇ ಈಗ ನಾಲ್ಕು ಗಂಟೆಗೆ ಎದ್ದೀನಿ. ನ್ಯೂ ಇಯರ್ದು ಹಿಂದಿನ ದಿನ ತೋರಿಸ್ತಾ ಇದ್ದೀನಿ. ನ್ಯೂ ಇಯರಲ್ಲಿ ಏನು ನಾವು ಯಾವಾಗಲೂ ಮಾಡ್ತೀವಿ ಅಂದರೆ, ನಮ್ಮ ಇಡೀ ಫ್ಯಾಮಿಲಿ, ಇಡೀ ಫ್ಯಾಮಿಲಿ ಅಂದರೆ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಫ್ಯಾಮಿಲಿ, ನಾವು ಹತ್ತತ್ರನೇ ಇರೋದು. ಎಕ್ಸಾಕ್ಟ್ಲಿ ಹನ್ನೆರಡು ಗಂಟೆಗೆ. ಇದು ಆಲ್ಮೋಸ್ಟ್ ಒಂದು ಏಳು ಏಳೆಂಟು ವರ್ಷ ಅಲ್ಲ, ಹತ್ತು ವರ್ಷದಿಂದನೇ ಇದನ್ನು ಫಾಲೋ ಮಾಡ್ಕೋತಾ ಇದ್ದೀನಿ. ನಾನು ಮದುವೆ ಆದಾಗಿಂದನೂ ಇದು ನೋಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನಮ್ಮ ಹಸ್ಬೆಂಡ್ ಅವರೆಲ್ಲ ಫಾಲೋ ಮಾಡ್ತಾಯಿದ್ರು. ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ನಾವು ಇಲ್ಲೊಂದು ದುರ್ಗಾ ದೇವಸ್ಥಾನ ಇದೆ, ಅಲ್ಲಿಗೆ ಬರ್ತೀವಿ, ಎಲ್ಲರೂ ಸೇರ್ತೀವಿ, ಆಯಿತಾ. ನಮಗೆ ಅನಿಸ್ತಾಯಿತ್ತು, ನಾನು ಫಸ್ಟ್ ಟೈಮು ನಮ್ಮ ಹಸ್ಬೆಂಡ್ ಕಳೆದಾಗ, ಅಯ್ಯೋ ಹನ್ನೆರಡು ಗಂಟೆಗೆ ಏನು ದೇವಸ್ಥಾನ ಓಪನ್ ಇರುತ್ತಾ ಆ ಥರ ಅಂತ ಅಂದ್ಕೊಂಡೆ. ಬಟ್ ನೋಡಿ ಎಷ್ಟು ಜನ ಬಂದಿದ್ದಾರೆ. ಆಮೇಲೆ ಗ್ರ್ಯಾಂಡ್ ಪೂಜೆ ಆಗುತ್ತೆ, ಒಂಥರ ತುಂಬ ಖುಷಿ ಆಗುತ್ತೆ, ಒಂಥರ ಪಾಸಿಟಿವ್ ವೈಬು. ಸ್ಟಾರ್ಟಿಂಗ್ ಇಯರು ನಾವು ದೇವಸ್ಥಾನದಲ್ಲಿ ಇದ್ದೀವಿ ಅಂದರೆ ಡೆಫಿನೆಟಾಗಿ ಒಂದು ಪಾಸಿಟಿವ್ ವೈಬು, ತುಂಬ ಖುಷಿ ಆಗ್ತಾ ಇರುತ್ತೆ. ಎಲ್ಲ ಅಂದ್ಕೊಂಡಿದ್ದೆಲ್ಲ ಆಗಲಿ ಅಂತ ಸ್ವಲ್ಪ ನಿಂಬೆಹಣ್ಣು ದೀಪ ಎಲ್ಲ ಹಚ್ಚಿದೆ, ಅದು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ನಾನು ಅಂದ್ಕೊಂಡಿರಲಿಲ್ಲ, ಸುಮ್ ಏನೋ ಈ ಥರ ಒಂದು ಸ್ವಲ್ಪ ಡಿಸ್ಟರ್ಬ್ ಮಾಡಿ ಆಗಿದ್ನಲ್ಲ, ಸೊ ಅದರಿಂದ ಬೇಗ ಬಂದ್ಬಿಡಬೇಕು. ನಾನು ಏನಾದ್ರು ಅಂದ್ಕೊಂಡು ಆಗಲಿಲ್ಲ, ಎಲ್ಲ ಫೈನ್, ಅದು ಲೈಫಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಅಂತ ಆಗ್ತಾ ಇರುತ್ತೆ. ಬಟ್ ಅದನ್ನು ದೇವ್ರ ಮೇಲೆ ಹಾಕ್ಬಿಡ್ಬೇಕು ನಾನು, ಇಲ್ಲಾಂದರೆ ನಾನೇ ಯೋಚನೆ ಮಾಡ್ಕೊಂಡು ಕೂತ್ಕೋತಾ ಇರ್ತೀನಿ. ಸೊ ನಾನು ಮಾಡೋದಷ್ಟೇ, ಹೋದೆ ದೇವ್ರ ಹತ್ರ ಭಕ್ತಿಯಿಂದ ಬೇಡ್ಕೊಂಡೆ ಅಷ್ಟೇ, ಅಲ್ಲಿಗೆ ಅಲ್ಲಿಗೆ ಬಿಟ್ಬಿಟ್ಟೆ. ನೆಕ್ಸ್ಟ್ ಈಗ <laughs> ಮೂವ್ ಆನ್ ಆಗಬೇಕಲ್ವ ಲೈಫು. ನೆಕ್ಸ್ಟ್ ಅಲ್ಲಿ ಏನದು ನಿಂಬೆಹಣ್ಣು ದೀಪ ಹಚ್ಬಿಡೋಣ ಅಂತ ಯಾವಾಗಲೂ ಆ ಥರ ಅನಿಸ್ತಾ ಇರುತ್ತೆ ನ್ಯೂ ಇಯರ್ಗೆ ಸ್ಟಾರ್ಟಿಂಗಲ್ಲಿ. ಸೊ ಅದನ್ನೆಲ್ಲ ಹಚ್ಬಿಟ್ಟು ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದರು ಅಂದರೆ ತುಂಬಾ ಚೆನ್ನಾಗಿತ್ತು. ಅದರದ್ದೇ ಒಂದು ವೀಡಿಯೋ ಮಾಡ್ಕೊಂಡಿದ್ದೇನೆ, ಎಷ್ಟು ಚೆನ್ನಾಗಿ ಮಾಡಿದರು. ನೆಕ್ಸ್ಟ್ ಅದಾದಮೇಲೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆಲ್ಲ ರೆಡಿ ಆಗಿದ್ದೀನಿ, ನೋಡ್ಬೋದು. ಸೊ ಈ ರೀತಿ ನಮ್ಮ ಡೇ ಸ್ಟಾರ್ಟ್ ಆಯಿತು. ತುಂಬ ಚೆನ್ನಾಗಿತ್ತು, ಸಿಂಪಲಾಗೇ ಇತ್ತು, ಯಾರೂ ಇರಲಿಲ್ಲ ಆ್ಯಕ್ಚುಲಿ. ನಾನು ಹಸ್ಬೆಂಡ್ ಅಷ್ಟೇ ಇದ್ವಿ. ನಮ್ಮ ಅತ್ತೆ ಮತ್ತು ಮಕ್ಕಳು ಎಲ್ಲ ನಮ್ಮ ಹಸ್ಬೆಂಡ್ ಅಕ್ಕನ ಮಕ್ ಮನೆಗೆ ಹೋಗಿದ್ರು. ರಜಾ ಇತ್ತಲ್ವ ಇವ್ರಿಗೂ, ಅದನ್ನು ಮುಗಿಸ್ಕೊಂಬರ್ತೀವಿ ಅಂತ ಅಂದರು. ನಾವು ಇನ್ನು ಮೂರು ತಿಂಗಳು ನಾಲ್ಕು ತಿಂಗಳು ನನ್ನ ಮಕ್ಕಳನ್ನ ಎಲ್ಲೂ ಕಳಿಸಲ್ಲ, ಎಕ್ಸಾಮ್ ಆಗೋವರೆಗೂ ಬರೋ ಓದು ಓದೋದೇ ಆಗ್ತಾ ಇರತ್ತೆ. ಸೊ ಅದಕ್ಕೆ ಎಂಜಾಯ್ ಮಾಡ್ಕೊಂಬರಲಿ ಅಂತ ಕಳಿಸಿದಾಯಿತು. ನೆಕ್ಸ್ಟು ಪಾಯಸ ಮಾಡಿದ್ದೆ, ಮತ್ತು ಸಂಜೆ ಬರ್ತಾರೆ ಅವರು, ಎಲ್ಲರಿಗೂ ಸೇರಿಸಿ ಪಾಯಸ ಅಂತ ಮಾಡಿದ್ದೆ. ನೆಕ್ಸ್ಟು ಪಕೋಡ ಅದು ಇದು ಎಲ್ಲ ಮಾಡೋಣ ಅಂತ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ, ಮೀಲ್ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಸುಮಾರು ಜನ ಕಮೆಂಟಲ್ಲಿ ಕೇಳಿದ್ರಿ ಹೇಗೆ ಮೀಲ್ ಪ್ರಿಪ್ರೇಷನ್ ಮಾಡ್ಕೋತೀರಾ ಅಂತ. ನಾನು ಏನು ಮೀಲ್ ಪ್ರಿಪ್ರೇಷನ್ ಅಂದರೆ ಒಂದು ವಾರದೊಂದಕ್ಕೆ ಒಟ್ಟಿಗೆ ಮಾಡೋದು ತುಂಬ ರೇರು, ಆ ಥರ ಎಲ್ಲ ಮಾಡಲ್ಲ. ಹಿಂದಿನ ದಿನ ಸ್ವಲ್ಪ ಏನಾದರೂ ಚಾಪಿಂಗ್ ಇದ್ದರೆ ಮಾಡ್ಕೋತೀನಿ. ಈರುಳ್ಳಿ ಸಿಪ್ಪೆ ಬಿಡಿಸ್ಕೊಳ್ಳೋದು, ಸೊಪ್ಪನ್ನ ಬಿಡಿಸ್ಕೊಂಡು ಇಟ್ಕೊಳ್ಳೋದು, ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಗಡಿಬಿಡಿ ಆಗದೆ ಸ್ವಲ್ಪ ಆರಾಮಾಗಿ ಕೆಲಸ ಮಾಡ್ಕೋಬೋದು. ಆ ರೀತಿ ಪ್ಲ್ಯಾನ್ ಮಾಡಿಕೊಂಡು ಮಾಡ್ತಾಯಿರ್ತೀನಿ. ಅದನ್ನೇ ಈಗ ನಾನು ಸೊಪ್ಪು ಬಿಡಿಸ್ತಾ ಬಿಡಿಸ್ತಾ ನನ್ನ ಎಕ್ಸ್ಪೀರಿಯನ್ಸ್ ಮೂಲಕ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಕೆಲವು ಏನೇನು ನೇಚರ್ನ ಡಿಲೀಟ್ ಮಾಡ್ಕೋಬೇಕು, ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಏನು ಆ್ಯಡ್ ಮಾಡ್ಕೋಬೇಕು ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಅದು ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನಿಮ್ಗೆಲ್ಲರಿಗೂ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು. ನಿಮ್ಮ ಲೈಫಲ್ಲಿ ನೀವು ಏನೇನು ಅಂದ್ಕೊಂಡಿದ್ದೀರ ಎಲ್ಲ ಸಾಧಿಸಿ, ಅದಕ್ಕಿಂತ ಮೊದಲು ಮೇನಾಗಿ ಹೆಲ್ದಿಯಾಗಿ, ಖುಷಿಯಾಗಿ, ನೆಮ್ಮದಿಯಾಗಿ ಇರಿ. ನಾವು ಏನೋ ಅನ್ಕೋತೀವಿ ಲೈಫಲ್ಲಿ, ನನಗೆ ರೀಸೆಂಟಾಗಿ ಅನುಭವ ಆಗಿದ್ದು ಅದೊಂದು ದಿನ ಎಷ್ಟು ಡಿಸ್ಟರ್ಬ್ ಆಗೋಗಿದೆ. ಆಮೇಲೆ ಅನಿಸ್ತು ಒಂದು ದಿನ ನಾನು ವೇಸ್ಟ್ ಮಾಡ್ಕೊಂಬಿಟ್ಟೆ ಅದರ ಬಗ್ಗೆ ಥಿಂಕ್, ಒಂದು ದಿನನೂ ಅಲ್ಲ, ಒಂದು ಹಾಫ್ ಡೇ ವೇಸ್ಟ್ ಮಾಡ್ಕೊಂಬಿಟ್ನಲ್ಲ ಅದ್ರ ಬಗ್ಗೆ ಥಿಂಕ್ ಮಾಡಿಕೊಂಡು ಅಂತ ಅನಿಸುತ್ತೆ. ಏನು ನಮ್ಮ ಕೈ ಹಣೆ ಬರದಲ್ಲಿ ಬರ್ತಿರುತ್ತೋ ಅದು ನಮಗೆ ಬೇಡ ಅಂತ ಅಂದ್ಕೊಂಡ್ರು ನಮಗೆ ಬಂದೇ ಬರುತ್ತೆ. ನಾವು ಎಷ್ಟೇ ಪ್ರಯತ್ನ ಪಟ್ಟರು ನಮ್ಮ ಹಣೆ ಬರದಲ್ಲಿ ಇಲ್ಲ ಅಂದರೆ ನಮಗೆ ಸಿಗಲ್ಲ, ಆಯಿತಾ? ಇದು ಭಗವದ್ಗೀತೆದಲ್ಲಿ ಹೇಳಿದ್ರು ಕೂಡ ನನ್ನ ಸೆಲ್ಫ್ ಅನುಭವ ಮತ್ತು ಸುಮಾರು ಜನ ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ನು ಲೈಫಲ್ಲಿ ಎಷ್ಟೋ ನೋಡಿರೋರು ಹೇಳಿದ್ದಾರೆ. ಸೊ ನೀನು ಎಷ್ಟನೇ ಪ್ರಯತ್ನ ಪಟ್ಟು ನಿನಗೇನು ಸಿಗಬೇಕು ಅದನ್ನೇ ಸಿಗಬೇಕು ಅಂತ. ಸೊ ಆ ರೀತಿ ಈಗ ಟೂ ತೌಸಂಡ್ ಟ್ವೆಂಟಿ ಫೋರ್ ಮತ್ತು ಟ್ವೆಂಟಿ ಫೈವ್ ಬಂದಿದ್ದೀವಲ್ವ, ಎಷ್ಟೋ ಸತಿ ಹೊಸ ವರ್ಷ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಸುಮ್ಮನೆ ಪಾಸಿಂಗ್ ಕ್ಲೌಡ್ಸ್ ಥರ, ಪಾಸಿಂಗ್ ಇಯರ್ಸ್ ಥರ ಆಗಬಾರ್ದು, ಸುಮ್ಮನೆ ಕಾಲ ಕಳಿಬಾರ್ದು. ಏನೋ ಒಂದು ಚೇಂಜಸ್ ನಮ್ಮನ್ನು ನಾವು ತಂದ್ಕೋಬೇಕು. ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಏನನ್ನು ಡಿಲೀಟ್ ಮಾಡಬೇಕು ಆ ಇಯರಿಂದ, ಮತ್ತು ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಹೊಸದಾಗಿ ಏನು ಆ್ಯಡ್ ಮಾಡ್ಕೋಬೇಕು ಅಂತ ಜನ್ರಲಾಗಿ ಹೇಳ್ತೀನಿ, ಆಯಿತಾ? ಫಸ್ಟು ಬಂದು ಯಾವಾಗ್ಲೂ ನಾವು ನೆಗ್ಲೆಕ್ಟ್ ಮಾಡ್ತಾ ಇರ್ತೀವಿ ಡೆಫಿನೆಟ್ಲಿ. ಬಟ್ ನಾನು ಕಾನ್ಷಿಯಸ್ ಆಗಿದ್ದು ಟೂ ತೌಸಂಡ್ ಟ್ವೆಂಟಿ ಫೋರ್ ಮಧ್ಯದಿಂದ ಹೆಲ್ತ್ ಬಗ್ಗೆ ನೋಡ್ಕೋಬೇಕು, ಸ್ವಲ್ಪ ಸ್ಟ್ರಿಕ್ಟಾಗಿ ಮಾಡ್ಕೋಬೇಕು ಅಂತ, ಆಯಿತಾ? ಸೊ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಸ್ಟಾರ್ಟಿಂಗಿಂದನೇ ಈಗ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದನ್ನು ಕೂಡ ವಾಕಿಂಗ್ ಮುಗಿಸ್ಕೊಂಡು ಬಂದೇ ಕೊಡ್ತಾ ಇರೋದು, ಆಯಿತಾ? ಬೆಳಗ್ಗೆ ಒಂದು ಫೈವ್ ಫಾರ್ಟಿ ಫೈವ್ ಈಗ ಟೈಮು. ಸೊ ಈ ಟೈಮಲ್ಲಿ ವಾಯ್ಸ್ ಓವರ್ ಅನ್ನೋದು ಕೊಡ್ತಾಯಿದ್ದೀನಿ. ವಾಕಿಂಗ್ ಮುಗಿಸ್ಕೊಂಡು ಒಂದು ಮುಕ್ಕಾಲು ಗಂಟೆ ನೀಟಾಗಿ, ಯಾವಾಗ್ಲೂ ಅಷ್ಟೇ ಫಿಸಿಕಲಿ ಫಿಟ್ ಇದ್ದಾಗ, ಹೆಲ್ದಿಯಾಗಿದ್ದಾಗಲೇ ಮಾತ್ರ ನಾವು ಏನಾದ್ರು ಲೈಫಲ್ಲಿ ಅಚೀವ್ ಮಾಡ್ಕೊಳ್ಳೋಕೆ ಸಾಧ್ಯ, ಪರ್ಸ್ನಲ್ ಆಗಿರಲಿ ಪ್ರೊಫೆಷ್ನಲ್ ಆಗಿರಲಿ. ಸೊ ಫಿಸಿಕಲಿ ಫಿಟ್ ಇರೋಕ್ಕೆ ಏನೇನು ಮಾಡ್ಕೋಬೇಕು ಮಾಡಬೇಕು, ಹೆಲ್ದಿಯಾಗಿ ತಿನ್ನಬೇಕು ಅಂತ ತುಂಬ ಸ್ಟ್ರಾಂಗಾಗಿ ಅಂದ್ಕೊಂಡಿದ್ದೀನಿ. ವೆಯ್ಟ್ ಲಾಸ್ ಸ್ವಲ್ಪ ಆಗಲೇಬೇಕು. ಹೆಲ್ದಿಯಾಗಿ ತಿಂದರೆ ಅದೊಂಥರ ಬೋನಸ್ಸೇನೆ, ಬಂದೇ ಬರುತ್ತೆ ಅದು, ಸೈಮಲ್ಟೇನಿಯಸ್ ಕಾಂಪ್ಲಿಮೆಂಟ್ರಿಯಾಗಿ ಬಂದೇ ಬರುತ್ತೆ. ವೆಯ್ಟ್ ಲಾಸ್ ಅನ್ನೋದು ಹಾಗೇ ಆಗುತ್ತೆ. ಸೊ ಏನೇ ಒಂದು ಅಂದ್ಕೊಂಡಿದ್ರು ಕೂಡ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಬ್ರೇಕ್ ಮಾಡಿದ್ರು ಕೂಡ ಟ್ವೆಂಟಿ ಫೈವಲ್ಲಿ ಸ್ಟ್ರಿಕ್ಟಾಗಿ ಆದಷ್ಟು ನೈಂಟಿ ಪರ್ಸೆಂಟ್, ಅಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಮಾಡಿದರೆ ಈಗ ನೈಂಟಿ ನೈಂಟಿ ಫೈವ್ ಪರ್ಸೆ ಪರ್ಸೆಂಟಷ್ಟು ಒಳ್ಳೆ ರೀತಿಯಲ್ಲಿ ಡಯೆಟ್ ಮಾಡಿ, ಮನೆಯವ್ರಿಗೆಲ್ಲ ಹೆಲ್ದಿ ಫುಡ್ನ ತಿನ್ನಿಸಿ, ನೀವು ಹೆಲ್ದಿ ಫುಡ್ಡು ಬಿಸಿ ಬಿಸಿಯಾಗಿ ತಿನ್ಕೊಂಡು ಸೆಲ್ಫ್ ಕೇರ್ ಅನ್ನೋದು ನೋಡ್ಕೋಬೇಕಾಗತ್ತೆ. ಬರೀ ತ್ಯಾಗಗಳು ಮಾಡಿಕೊಂಡು ತಣ್ಣಗೆ ತಿನ್ಕೊಂಡು ಉಳ್ದಿರೋದೆಲ್ಲ ತಿನ್ಕೊಂಡು ಇದೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ. ತುಂಬ ಖುಷಿ ಖುಷಿಯಾಗಿ ನಿಮ್ಮ ಬಾಡಿನ ನೀವು ಲವ್ ಮಾಡಿ, ನಿಮ್ಮನ್ನು ನೀವು ಲವ್ ಮಾಡಿ. ನೀವು ನಿಮ್ಮ ಬಗ್ಗೆ ಕೇರ್ ಮಾಡಿಲ್ಲ ಅಂದರೆ ಯಾರೂ ಕೇರ್ ಮಾಡಲ್ಲ, ಆಯಿತಾ? ಸೊ ಅದಕ್ಕೇ ಯಾವಾಗಲೂ ಅಷ್ಟೇ ಫಸ್ಟ್ ಪ್ರಿಯಾರಿಟಿ ನಮ್ಮ ಹೆಲ್ತ್. ನಾನು ರೀಸೆಂಟಾಗಿ ಏನೋ ಓದ್ತಾ ಇದ್ದೆ, ಒಂದೊಳ್ಳೆ ಆರ್ಟಿಕಲ್ ಬರ್ತಿದ್ರು. ಸುಮಾರು ಜನ ತಾಯಂದ್ರು ಹೇಳ್ತಾರೆ, ನನ್ನ ಮಕ್ಳಿಗೋಸ್ಕರ ನನ್ನ ಜೀವನನೇ ಕೊಟ್ಬಿಟ್ಟು ಜೀವ ಕೊಟ್ಬಿಡ್ತೀನಿ, ಏನೇ ಇದ್ದರೂ ಕೂಡ ನಾನು ಸಾಯೋಕ್ಕೂ ಸಿದ್ಧ ಮಕ್ಳಿಗೋಸ್ಕರ ಅಂತ. ಬಟ್ ಆ ಲೈನಲ್ಲಿ ಏನು ಬರೆದಿದ್ರು ಅವರು, ಆಥರ್ ಏನು ಬರೆದಿದ್ರು ಅಂದರೆ, ಸಾಯೋದು ಈಸಿ, ಮಕ್ಳಿಗೋಸ್ಕರ ನನ್ನ ತನ್ನ ಜೀವ ಕೊಡೋದು ಸಾಯೋದು ಈಸಿ, ಬಟ್ ಹೆಲ್ದಿಯಾಗಿ ಬದುಕೋದು ತುಂಬ ಕಷ್ಟ. ನಾವು ನಮ್ಮ ಬಾಡಿ ನಾನು ನಾ ಬರೀ ನನಗೋಸ್ಕರ ಅಂತಲ್ಲ, ನಮ್ಮ ಮೇಲೆ ಎಷ್ಟು ಜನ ಡಿಪೆಂಡ್ ಆಗಿರ್ತಾರೆ. ನನ್ನ ಫುಲ್ ಕುಟುಂಬ ಡಿಪೆಂಡ್ ಆಗಿರುತ್ತೆ, ನನ್ನ ಮಕ್ಕಳು ಮೇನಾಗಿ ಡಿಪೆಂಡ್ ಆಗಿರ್ತಾರೆ ನನ್ನ ಮೇಲೆ. ಸೊ ಅದಕ್ಕೋಸ್ಕರ <coughs> ಎಕ್ಸ್ಕ್ಯೂಸ್ ಮೀ, ಅದಕ್ಕೋಸ್ಕರ ಆ ಲೈಫ್, ಆ ಬಾಡಿನ ಚ ತುಂಬ ಚೆನ್ನಾಗಿ ನೋಡಿಕೊಂಡು ಖುಷಿಯಾಗಿ ಲೈಫ್ನ ಲೀಡ್ ಮಾಡ್ಕೊಳ್ಳೋಂಥದ್ದು ತುಂಬ ಇಂಪಾರ್ಟೆಂಟು. ಯಾಕೆಂದರೆ ನಮ್ಮ ಮೇಲೆ ಡಿಪೆಂಡೆಂಟ್ಸ್ ಇದ್ದಾರೆ. ನಮ್ಮ ಮಕ್ಕಳಿಗೋಸ್ಕರ, ನಮ್ಮ ಡಿಪೆಂಡೆಂಟ್ಸ್ಗೋಸ್ಕರ, ನಮ್ಮ ಫ್ಯಾಮಿಲಿಗೋಸ್ಕರ ನಾವು ಖುಷಿಯಾಗಿ ನೆಮ್ಮದಿಯಾಗಿ ಲೈಫ್ನಲ್ಲಿ ನಮ್ಮ ಹೆಲ್ತ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳೋದು ಇಂಪಾರ್ಟೆಂಟ್. ಜೀವ ಕೊಡ್ತೀವಿ ಸಾಯಕ್ಕೂ ರೆಡಿ ಅನ್ನೋಕ್ಕಿಂತ ಹೆಲ್ದಿಯಾಗಿ ಲೈಫ್ನ ಲೀಡ್ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಸೊ ಅಲ್ಲಿ ಮಾರ್ನಿಂಗ್ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಲ್ವ, ನೋಡಿ ವಾಯ್ಸ್ ಹೆಂಗಾಗ್ತಾಯಿದೆ. ಫುಲ್ಲು ಚಳಿ ಇದೆ, ಟೆಂಪ್ರೇಚರ್ ಬಂದು ಸಿಕ್ಸ್ಟೀನ್ ಡಿಗ್ರಿ ಇದೆ ಇಲ್ಲಿ. ಯಾಕೆ ಅಂದರೆ ತುಂಬ ಮರಗಳು ಮಂಜು ಬೀಳ್ತಾ ಇದೆ. ಸೊ ಆ ರೀತಿ ಅದಕ್ಕೆ ವಾಯ್ಸು ಏರುಪೇರು ಆಗ್ತಾಯಿದೆ. ನೆಕ್ಸ್ಟ್ ಬಂದು ಫಸ್ಟ್ ಆಯಿತಾ, ಫಿಸಿಕಲ್ ಫಿಟ್ನೆಸ್ನ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಹೆಲ್ತ್ ಚೆನ್ನಾಗಿ ನೋಡ್ಕೊಳ್ಳಿ. ಇನ್ನೊಂದು ಮೆಂಟಲ್ ಹೆಲ್ತ್ನೂ ಚೆನ್ನಾಗಿ ನೋಡ್ಕೊಳ್ಳಿ. ತುಂಬ ಅಳೋದು, ಎಮೋಷ್ನಲ್ ಆಗೋದು, ಪೊಸೆಸಿವ್ ಆಗೋದು, ತುಂಬ ಥಿಂಕ್ ಮಾಡೋದು, ಇದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ನ್ಯೂಟ್ರಲ್ ಆಗಿ ನಾರ್ಮಲಾಗಿ ಇರೋದನ್ನು ಟ್ರೈ ಮಾಡ್ಕೋಬೇಕು. ಆಗುತ್ತೆ. ಸುಮಾರು ಜನ ನೀವೇ ಕುತ್ಕೊಂಡು ಈ ವ್ಲಾಗ್ ಆದಮೇಲೆ ನೀವೇ ಕುತ್ಕೊಂಡು ಯೋಚನೆ ಮಾಡ್ಕೊಳ್ಳಿ, ಅಥವಾ ಒಂದು ಪೇಪರಲ್ಲಿ ಬರ್ಕೊಳ್ಳಿ, ಏನೇನು ನಾನು ಮಿಸ್ಟೇಕ್ಸ್ ಮಾಡಿದ್ದೆ, ಏನೇನು ಕರೆಕ್ಟ್ ಮಾಡ್ಕೋಬೇಕು. ಒಬ್ಬೊಬ್ಬರ ಲೈಫಲ್ಲೂ ಒಂದೊಂದು ಮಿಸ್ಟೇಕ್ಸ್ ಇರುತ್ತೆ. ನಾನೇನು ಮಾಡೇ ಇಲ್ಲ ಅನ್ನೋದು ತಪ್ಪಾಗುತ್ತೆ. ನೀವು ಅಕ್ಸೆಪ್ಟ್ ಮಾಡಿಕೊಂಡು ಐಡೆಂಟಿಫೈ ಮಾಡ್ಕೋಬೇಕು, ನಾವು ಏನು ಮಿಸ್ಟೇಕ್ ಮಾಡಿದ್ದೀವಿ, ಹೆಂಗೆ ನಡ್ಕೊಂಡಿದ್ದೀವಿ ಟೂ ತೌಸಂಡ್ ಟ್ವೆಂಟಿ ಫೋರು, ಈ ಥರ ನಡ್ಕೋಬಾರ್ದಿತ್ತು, ಈ ಥರ ಡಿಸಿಷನ್ ತೊಗೋಬಾರ್ದಿತ್ತು ಅಂತ ಅಂದ್ಕೊಳ್ತೀವಲ್ವ ಎಷ್ಟೊಂದು ಸಿಚುವೇಶನ್ಸಲ್ಲಿ. ಸೊ ಆ ಥರ ಏನಾಗಿದೆ ಅದನ್ನು ಹೆಂಗೆ ತಿದ್ಕೋಬೇಕು ಅಂತಲೂ ನೀವು ನೀವೇ ಅನಲೈಸ್ ಮಾಡಿಕೊಂಡು ಅದ್ರ ಪ್ರಕಾರ ಒಂದು ಚಿಕ್ಕ ಚಿಕ್ಕ ಹೆಜ್ಜೆನ ಸ್ಟಾರ್ಟ್ ಮಾಡಿ. ಈ ಒಂದು ದಿನದಲ್ಲೇ ನಾನು ಫುಲ್ಲು ನನ್ನ ಲೈಫ್ನ ಚೇಂಜ್ ಮಾಡ್ಕೊಳ್ತೀನಿ ಅಂತ ಏನು ನಿಜ ಅಲ್ಲ. ಸೊ ಒಂದೊಂದು ಸ್ವಲ್ಪ ಚಿಕ್ಕ ಚಿಕ್ಕ ಸ್ಟೆಪ್ಸ್ ಇಡೋದ್ರಿಂದನೂ ಏನೋ ಒಂದು ಸಕ್ಸಸ್ ಅನ್ನೋದು ಕಾಣ್ತಾ ಇರ್ತೀವಿ. ಈಗ physical fitness at least end of year two thousand twenty five ಅಷ್ಟೊತ್ತಿಗೆ ಒಂದು ಒಳ್ಳೆ ಹೆಲ್ತ್ನ ಮೇಂಟೈನ್ ಮಾಡ್ಕೊಂಡಿರ್ತೀವಲ್ವ. ಸೊ ಚಿಕ್ಕ ಚಿಕ್ಕ ಸ್ಟೆಪ್ಪು ಸ್ಟಾರ್ಟ್ ಆಗೋದು ಒಂದೊಂದು ದಿನದಿಂದನೇ. ಸೊ ಆ ರೀತಿ ಫಿಸಿಕಲ್ ಹೆಲ್ತು ಮತ್ತು ಮೆಂಟಲ್ ಹೆಲ್ತು ಎಮೋಷ್ನಲಿ ಬ್ಯಾಲೆನ್ಸ್ಡ್ ಆಗಿರಿ.
ಸೊ ಈ ರೀತಿ ಯಾವಾಗ್ಲೂ ಒಂದು ಲೈಫ್ನ ಲೀಡ್ ಮಾಡ್ಕೊಳ್ಳೋವಂಥದ್ದು ತುಂಬಾ ಇಂಪಾರ್ಟೆಂಟ್. ನಾನು ಹೇಳ್ತೀನಲ್ಲ, ಅದು ಆ ಮೂಮೆಂಟಿಗೆ ಅನಿಸುತ್ತೆ, ಬಟ್ ನೀವು ಎಷ್ಟು ಎಲ್ರಿಗೂ ನನ್ ಈಗ ನನಗೂ ಅನಿಸ್ತು ಆ ಫೇಲ್ಯೂರ್ ಆದಾಗ ನನಗೂ ಆ ಥರ ಅನಿಸ್ತು, ಅಂದ್ಕೊಂಡಿದ್ದು ಆಗಲಿಲ್ವಲ್ಲ ಅಂತ. ಎಷ್ಟು ಬೇಗ ಅದರಿಂದ ಹೊರಗೆ ಬರ್ತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಮನುಷ್ಯರು, ಎಮೋಷನ್ಸ್ ಇದ್ದೇ ಇರುತ್ತೆ, ಆಗ್ಲಿಲ್ವಲ್ಲ ಅಂತ ಅನಿಸುತ್ತೆ, ಎಷ್ಟೊಂದು ಆಗ್ತಾ ಇರುತ್ತೆ. ಬಟ್ ಅದರಿಂದ ಹೆಂಗೆ ಹೊರಗಡೆ ಬಂದಿದ್ದೀರಾ, ಎಷ್ಟು ಬೇಗ ಹೊರಗಡೆ ಬಂದಿದ್ದೀರಾ, ಅದು ಮ್ಯಾಟ್ರ್ ಆಗುತ್ತೆ. ನೆಕ್ಸ್ಟ್ ಏನನ್ನು ತೆಗಿಬೇಕು ಅಂದರೆ ಲೇಸಿನೆಸ್ಸು. ನಾವೇನೋ ಅಂದ್ಕೊಂಡಿರ್ತೀವಿ, ಏನೋ ಒಂದು ಸೋಂಬೇರಿ ತಿನ್ ತಂದಿಂದ ಅದನ್ನು ಮಾಡಿರಲ್ಲ. ಅಥವಾ ನಾವೇ ಎಷ್ಟೋ ಕೆಲಸಗಳಿದ್ರೂ ಕೂಡ ಲೈಫಲ್ಲಿ, ಮನೆಯಲ್ಲಿ ಎಷ್ಟೊಂದು ಕೆಲಸ ಇದ್ದರೂ ಕೂಡ ನಾವು ಅದನ್ನು ಮಾಡೋದಿಲ್ಲ. ಅಯ್ಯೋ ಮಾಡಿದ್ರೆ ಆಯಿತು ಅಂತ ಸೋಂಬೇರಿತನ ಮಾಡ್ತಾ ಇರ್ತೀವಿ. ಅದನ್ನು ತೆಗ್ದು ಹಾಕಬೇಕು. ಆದಷ್ಟು ಆ್ಯಕ್ಟಿವ್ನೆಸ್ನ ಇನ್ಕ್ಲೂಡ್ ಮಾಡ್ಕೋಬೇಕು. ಈಗ ನೋಡಿ, ಈಗ ಚಳಿ ನನಗೆ ಎಷ್ಟು ಅನಿಸ್ತಾಯಿತ್ತು ಅಂದರೆ ಅದು ಬೆಚ್ಚಗಿರೋ ರಗ್ನ ಹೊತ್ಕೊಂಡು ಮಲ್ಕೊಂಬಿಡ್ಬೇಕು ಅಂತ ಅನಿಸ್ತಾಯಿತ್ತು. ಬಟ್ ಆದರೂ ಕೂಡ ಎದ್ದು ನಿಮ್ಮನ್ನು ನೀವು ಮೋಟಿವ್ ಮಾಡಿ ಮೋಟಿವೇಟ್ ಮಾಡ್ಕೊಂಡು ಎದ್ದು ಬಂದ್ಬಿಡ್ತೀರ ಅಲ್ವಾ, ಆ ಇಡೀ ದಿನ ಎಷ್ಟು ಕಾನ್ಫಿಡೆಂಟ್ ಆಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಆಯಿತಾ. ಅದೊಂದು ಹತ್ತು ನಿಮಿಷ ಅಷ್ಟೇ, ನೀವು ಎದ್ದು ಬಂದು ಮುಖ ತೊಳೆಯೋವರೆಗೂ ಅಷ್ಟೇ ಅದು ನಿದ್ದೆಗಣ್ಣು ಅದು ಇದು ಆಗ್ತಾ ಇರುತ್ತೆ. ಮತ್ತು ಬೆಡ್ ಕಡೆ ಹೋಗಕ್ಕೆ ಹೋಗಬೇಡಿ, ತುಂಬ ನಿದ್ದೆ ಬರುತ್ತೆ, ಅದಂತೂ ನಿಜ. ಸೊ ಅದಕ್ಕೇ ಆದಷ್ಟು ನಿಮ್ಮನ್ನು ನೀವು ಮೋಟಿವೇಟ್ ಮಾಡಿಕೊಂಡು ಲೇಸಿನೆಸ್ನ ತೆಗೆದು ಆ್ಯಕ್ಟಿವ್ನೆಸ್ನ ಇನ್ಕ್ಲೂಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಏನು ಅಂದರೆ ಓವರ್ ಥಿಂಕಿಂಗು ಮತ್ತು ನೆಗೆಟಿವ್ ಥಿಂಕಿಂಗು. ಓವರ್ ಥಿಂಕ್ ಮಾಡಿ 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 ಪ್ರೆಸೆಂಟ್ ಇರೋ ಲೈಫ್ನ ಹಾಳು ಮಾಡ್ಕೊಳ್ಳೋದು, ಖುಷಿನ ಹಾಳು ಮಾಡ್ಕೊಳ್ಳೋದು ಕರೆಕ್ಟ್ ಅಲ್ಲ. ಮತ್ತು ಏನೋ ಒಂದು ನೆಗೆಟಿವೇ ಆಗುತ್ತೆ ಅಂತ ಅಂದ್ಕೊಳ್ಳೋದು ಕರೆಕ್ಟ್ ಅಲ್ಲ. ನೋಡೋಣ ಲೈಫಲ್ಲಿ ಏನು ಬರುತ್ತೋ ಆ ಫೇಸ್ ಮಾಡೋಣ. ಥಿಂಕ್ ಮಾಡಬೇಡಿ, ಮಾಡ್ತೀರಾ ಸ್ವಲ್ಪ ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕಾ? ಮ್ಯಾಕ್ಸಿಮಮ್ ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಏನಾಗುತ್ತೋ ಅದೇ ಆಗ್ತಾ ಇರುತ್ತೆ. ಬಟ್ ಮುಂದೆ ಆಗೋದನ್ನು ಈಗಲೇ ನೆಗೆಟಿವ್ ಆಗಿ ಥಿಂಕ್ ಮಾಡಿಕೊಂಡು ಓವರ್ ಥಿಂಕ್ ಮಾಡಿಕೊಂಡು ಲೈಫ್ನ ಸಪ್ಪೆ ಮಾಡ್ಕೋಬೇಡಿ, ಸುಮ್ಮನೆ ಜಂಜಾಟನ ಮಾಡ್ಕೊಳಕ್ಕೆ ಹೋಗಬೇಡಿ. ನೆಕ್ಸ್ಟ್ ಬಂದು ಪ್ಲ್ಯಾನಿಂಗ್. ನನ್ನ ಪ್ರಕಾರ ಇದು ಎಷ್ಟು ಇಂಪಾರ್ಟೆಂಟು ಅಂದರೆ, ನನ್ನ ಲೈಫಲ್ಲಿ ನೀವು ಕೇಳ್ತಾ ಇರ್ತೀರಲ್ವ ಹೇಗೆ ಎಲ್ಲ ಬ್ಯಾಲೆನ್ಸ್ ಮಾಡ್ತೀರಾ ಅಂತ, ಮೇನ್ ರೀಸನ್ನೇ ನಂದು ಪ್ಲ್ಯಾನಿಂಗ್. ಕುತ್ಕೊಂಡು ಯಾವ್ಯಾವ ಟೈಮಿಗೆ ಏನೇನು ಮಾಡಬೇಕು, ಮಕ್ಕಳಿಗೆ ಹೆಂಗೆ ಓದಿಸ್ಬೇಕು, ಮನೇನ ಹೆಂಗೆ ಮೇಂಟೈನ್ ಮಾಡ್ಕೋಬೇಕು, ಕ್ಲೀನಿಂಗ್ ಯಾವಾಗ, ಕುಕ್ಕಿಂಗ್ ಯಾವಾಗ, ನಾನು ಯಾವಾಗ ಓದ್ಕೋಬೇಕು, ಮತ್ತು ರಂಗೋಲಿ ಯಾವಾಗ ಹಾಕಬೇಕು, ಅಡುಗೆ ಯಾವಾಗ ಮಾಡ್ಕೋಬೇಕು, ಕಾಲೇಜ್ಗೆ ಯಾವಾಗ ಹೋಗಬೇಕು, ಮಕ್ಕಳನ್ನ ಆ ಮಕ್ಕಳನ್ನ ಹೆಂಗೆ ಟ್ಯೂಷನ್ ಟ್ರೈನ್ ಮಾಡ್ಕೋಬೇಕು. ಸೊ ಈ ರೀತಿ ಪ್ರತಿಯೊಂದೂ ನಾನು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡೋಕ್ಕೆ ಸಾಧ್ಯ ಅಂದರೆ ನನ್ನ ಪ್ರಕಾರ ಪ್ಲ್ಯಾನಿಂಗು. ನಿನ್ನೆನೂ ಅಷ್ಟೇ ಸುಮ್ಮನೆ ಕೂತಿದ್ದೆ ಆಯಿತಾ, ನನಗೆ ಅನಿಸ್ತಾಯಿತ್ತು ಇಷ್ಟು ದಿನ ನಾನು ರಜದಲ್ಲಿ ಇದ್ನಲ್ಲ, ಏನೋ ಪ್ಲ್ಯಾನಿಂಗ್ ಇಲ್ಲ. ನಮ್ಮ ಅಮ್ಮನ ಮನೇಲಂತೂ ರಾಣಿ ಆ ರೀತಿ ಅಷ್ಟು ಆರಾಮಾಗಿ ಇರ್ತಿದ್ದೆ, ಏನೂ ಪ್ಲ್ಯಾನಿಂಗ್ ಇರ್ತಿರ್ಲಿಲ್ಲ, ಲೈಫ್ ಹಂಗೆ ಹೋಗ್ತಾ ಇರತ್ತೆ. ಆ ಬ್ರೇಕ್ ಬೇಕು ಆಯಿತಾ, ಒಂದು ಎರಡು ಮೂರು ದಿನ ಏನೂ ಪ್ಲ್ಯಾನ್ ಮಾಡಿರಲಿಲ್ಲ. ಬೆಳಗ್ಗೆ ಎದ್ದೇಳೋದು ಲೇಟು, ಮಾತಾಡೋದು ಕುತ್ಕೊಂಡು, ಅಮ್ಮ ಬಿಸಿ ಬಿಸಿಯಾಗಿ ಮಾಡಿ ಹಾಕ್ತಾಯಿದ್ರು. ನನ್ಗನ್ಸಿರೋ ಪ್ರಕಾರ ನನ್ನ ಲೈಫ್ಗೆ ಅದು ಬೇಕಿತ್ತು ಆ್ಯಕ್ಚುಲಿ. ಈಗಲೂ ಅಷ್ಟೇ, ಇಲ್ಲಿಗೆ ಬಂದಾದ್ಮೇಲೂ ಅಷ್ಟೇ ಏನೂ ಪ್ಲ್ಯಾನ್ಸ್ ಇಲ್ಲ. ಹಸ್ಬೆಂಡ್ಗೊಂದು ಎದ್ದು ಮಾಡಿಕೊಡ್ತಾ ಇದ್ದೆ ಬಿಟ್ಟರೆ ಆಮೇಲೆ ಏನೋ ಇದು ಮಾಡ್ಬೇಕು ಅದು ಮಾಡಬೇಕು, ಮಕ್ಕಳು ಇರಲಿಲ್ಲ ಆಯಿತಾ. ಈ ರೀತಿ ಪ್ಲ್ಯಾನ್ ಇಲ್ದೇ ಏನೋ ಒಂದು ಆಗ್ತಾಯಿತ್ತು. ಬಟ್ ಲೈಫು ಅದೇ ಅಲ್ಲ, ಆ ಥರನೇ ಇದ್ಬಿಟ್ರೆ ಎಷ್ಟು ಟೈಮ್ ವೇಸ್ಟ್ ಮಾಡ್ತಾ ಇರ್ತೀವಿ ಅಂದರೆ, ಸೊ ಆ ರೀತಿ ಒಂದು ಪ್ಲ್ಯಾನಿಂಗ್ ಇಲ್ಲ ಅಂದರೆ ತುಂಬಾ ಕಷ್ಟ. ಸೊ ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಹಸ್ಬೆಂಡ್ ಒಂದು ಹೊಸ ಡೈರಿ ತಂದು ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಮುಂದೆ ತೋರಿಸ್ತೀನಿ. ವೆಂಕಟೇಶ್ವರ, ತಿರುಪತಿ ವೆಂಕಟೇಶ್ವರದ್ದು ಡೈರಿ ಎಷ್ಟು ಖುಷಿಯಾಗೋಯ್ತು ಅಂದರೆ, ಅದರಲ್ಲಿ ನಾನು ಬರಿತೀನಿ ಏನೇನು ಮಾಡಬೇಕು, ಯಾವಾಗ ಮಾಡಬೇಕು, ಅದ್ರ ಪ್ರಕಾರ ನಡ್ಕೊಂಬಿಟ್ರೆ ತುಂಬಾ ಈಸಿ ಆ್ಯಕ್ಚುಲಿ. ಅದನ್ನು ನಡ್ಕೊಳ್ಳೇಬೇಕು, ಬರೆದ್ಬಿಟ್ಟು ಎತ್ತಿಡಬಾರ್ದು. ಎಷ್ಟೊಂದು ಸರಿ ನಾನು ಮಾಡ್ತೀನಿ ಅದನ್ನು, ಬಟ್ ನಾನು ಯಾವಾಗ ಮಾಡಿರ್ತೀನಿ ಆಗೆಲ್ಲ ರಿಗ್ರೆಟ್ ಇರುತ್ತೆ. ಸೊ ಆಗ ನಾನು ರಿಯಲೈಸ್ ಆಗಿದ್ದು, ಇಲ್ಲ ನಾನು ಮಾಡಲೇಬೇಕು, ಏನು ಬರಿತೀನಿ ಅದನ್ನು ಫಾಲೋ ಮಾಡಲೇಬೇಕು ಅಂತ ಅಂದ್ಕೊಳ್ತೀನಿ. ಸೊ ಆ ರೀತಿ ನಾನು ಯಾವಾಗ ಯಾವಾಗ ಫಾಲೋ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ, ಇಲ್ಲ ಇಲ್ಲ ನಾನು ಇದನ್ನೇ ಮಾಡಬೇಕು ಲೈಫಲ್ಲಿ ಅಂದರೆ ಒಂಥರ ಪಾಸಿಟಿವಿಟಿ ಲೈಫಲ್ಲಿ ಸ್ಟಾರ್ಟ್ ಆಗೋಗುತ್ತೆ. ನಾನು ಅಂದ್ಕೊಂಡಂಗೆ ಆಗ್ತಾಯಿದೆಯಲ್ಲ. ಬೆಳಗ್ಗೆ ಬೆಳಗ್ಗೆನೆ ಕೊಡಿಯೋ ಚಳಿಯಲ್ಲಿ ವಾಯ್ಸು ಒಂಥರ ಆಗ್ತಾಯಿದೆ. ಓಕೆ, ಸೊ ಆ ರೀತಿ ಯಾವಾಗ ಯಾವಾಗ ನಾನು ನನ್ನ ಅಂದ್ಕೊಂಡಿದ್ದೀನಿ ಮ್ಯಾಕ್ಸಿಮಮ್ ನಾನು ಫಾಲೋ ಮಾಡ್ತೀನಿ. ಯಾಕೆಂದರೆ ವರ್ಕಿಂಗ್ ಆಗಿರೋದ್ರಿಂದ, ಅಥವಾ ನಾನು ವರ್ಕಿಂಗು ಹೌಸ್ ವೈಫು ಅಂತ ಹೇಳಲ್ಲ, ಯಾವಾಗಲೇ ಏನೇ ಇದ್ದರೂ ಕೂಡ ನಮ್ಮ ಲೈಫ್ ಸ್ಟೈಲ್ ನಾವು, ಆಯಿತಾ. ಸುಮಾರು ಜನ ಹೇಳ್ತಿರ್ತಾರೆ ಹೌಸ್ ವೈಫೇ ತಾನೇ, ನಿಧಾನಕ್ಕೆ ಮಾಡ್ಕೊಂಡ್ರೆ ಆಯಿತು ಅಂತ. ಪ್ಲೀಸ್ ಆ ಥರ ಮಾಡೋಕ್ಕೆ ಹೋಗ್ಬೇಡಿ ಆಯಿತಾ. ನಿಮಗೆ ನೀವು ಡಿಸಿಪ್ಲಿನ್ಡಾಗೇ ಇರಿ. ನೀವು ಹೊರಗಡೆ ಹೋಗಿ ದುಡಿತೀರೋ ಮನೇಲಿರ್ತೀರೋ ಅದೆಲ್ಲ ಸೆಕೆಂಡ್ರಿ. ಮನೇಲಿದ್ದರೂ ಕೂಡ ಟೈಮ್ ಟೈಮ್ ಸರಿಗೆ ಮಾಡ್ಕೊಳ್ಳಿ. ಈಗ ನಾವು ಏನು ಗೊತ್ತಾ, ಮಹಾ ಅಂದರೆ ಸ್ವಲ್ಪ ಬೇಗ ಎದ್ದೇಳ್ಬೋದು ಅಷ್ಟೇ, ಬಿಟ್ಟರೆ ನೀವೇನು ಮಾಡ್ತೀವಿ ನಾವು ಮಾಡ್ತಿರ್ತೀವಿ, ನಾವೇನು ಮಾಡ್ತೀವಿ ನೀವು ಮಾಡ್ತಿರ್ತೀರ. ಜಸ್ಟ್ ನೀವು ಹೊರಗಡೆ ಹೋಗಲ್ಲ ಅಷ್ಟೇ. ಮನೇಲಿದ್ದರೂ ಕೂಡ ಒಂದಲ್ಲ ಒಂದು ಕ್ಲೀನಿಂಗ್ ಇದ್ದೇ ಇರುತ್ತೆ. ನಮಗಿಂತ ಜಾಸ್ತಿ ನಾವು ಕೆಲಸ ಮಾಡ್ತಾಯಿರ್ತೀವಿ, ಹೌಸ್ ವೈಫ್ಗಳು ಮಾಡ್ತಾಯಿರ್ತಾರೆ. ಸೊ ಅದಕ್ಕೇ ನಾನೀಗೊಂದು ಏಳೆಂಟು ದಿನ ಇದ್ನಲ್ಲ, ಒಂದಲ್ಲ ಒಂದು ತೆಗಿಯೋದು, ಕೆಲಸ ಮಾಡ್ತಾಯಿರೋದು ಇದ್ದೇ ಇರುತ್ತೆ. ನಂಗೆ ಆ ಥರ ಅನಿಸ್ತು. ಅಟ್ಲೀಸ್ಟ್ ಕಾಲೇಜಿಗೆ ಹೋದರೆ ಫ್ರೀ ಪೀರಿಯಡ್ ಇದ್ದಾಗ ಸ್ವಲ್ಪ ನಾನು ಕುತ್ಕೋತೀವಿ, ಕರೆಕ್ಷನ್ಸ್ ಮಾಡ್ತಾಯಿದ್ರು ಸ್ವಲ್ಪ ನಾನು ರಿಲ್ಯಾಕ್ಸ್ ಅನ್ನೋದು ಮಾಡ್ತಾಯಿರ್ತೀವಿ. ಬಟ್ ಮನೇಲಿದ್ದರೆ ಏನೂ ರೆಸ್ಟ್ ಸಿಗಲ್ಲ, ಒಂದಾದ್ಮೇಲೆ ಒಂದು ಆಗ್ತಾನೆ ಇರುತ್ತೆ. ಸೊ ಅದಕ್ಕೆ ನಾವೇನು ಮನೇಲೇ ಇದ್ದೀವಿ ಮಾಡ್ಕೊಂಡ್ರೆ ಆಯಿತು ಅಂತ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನೀವು ಏನು ಪ್ಲ್ಯಾನಿಂಗ್ ಮಾಡ್ಕೊಂಡಿರ್ತೀರ ಅದ್ರ ಪ್ರಕಾರನೇ ನಡ್ಕೊಳ್ಳಿ. ನೆಕ್ಸ್ಟು ಪೇಷನ್ಸ್ನ ಜಾಸ್ತಿ ತಗೊಳ್ಳಿ, ತುಂಬ ಕೋಪ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದ್ರ ಬಗ್ಗೆ ನಾನು ವೀಡಿಯೋನೂ ಮಾಡಿದ್ದೀನಿ, ಅದಕ್ಕೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಕೋಪ ತುಂಬ ಬರುತ್ತೆ ಆ್ಯಕ್ಚುಲಿ ಲೈಫಲ್ಲಿ, ಏನೇನೋ ಅಂದ್ಕೊಂಡು ಹಂಗೆ ಪ್ರತಿಯೊಬ್ಬರು ರಿಯಾಕ್ಟ್ ಮಾಡಬೇಕು ಅಂದರೆ ಆಗಲ್ಲ. ನಮ್ಗೆ ಇಷ್ಟ ಆಗ್ದಂಗೂ ಸಿಚುವೇಶನ್ಸ್ ಬರ್ತಿರುತ್ತೆ. ಪೇಷನ್ಸ್ನ ತಂದ್ಕೊಳ್ಳಿ. ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ, ಮೂಡಿರಲ್ಲ, ಒಂಥರ ಬಾಡಿಯೆಲ್ಲ ಸುಸ್ತಾದಂಗೆ ಆಗ್ತಾಯಿರತ್ತೆ. ಪೇಷನ್ಸ್ ತೊಂಡು ತಗೊಂಡು ನನಗೆ ನಾವೇ ಪುಷ್ ಮಾಡಿಕೊಂಡು ಮಾಡ್ತಾಯಿರಬೇಕು. ಈಗ ಬೆಳಗ್ಗೆ ಎದ್ದೇಳೋದೇ ಒಂದು ಟಸ್ ಟಾಸ್ಕ್ ಆಗೋಗಿದೆ. ತಗೋಬೇಕು, ಮಾತಾಡ್ಕೋಬೇಕು, ನೀವು ನೀವೇ ಪಾಸಿಟಿವ್ ಆಗಿ ಮಾತಾಡಿಕೊಂಡು ಇಲ್ಲ ಮಾಡಬೇಕು ಮಾಡಬೇಕು ಅಂತ ಬೆಳಗ್ಗೆನೇ ಆ ಥರನೇ ಸ್ಟಾರ್ಟ್ ಮಾಡಿದ್ರೆ ಇಡೀ ದಿನ ಚೆನ್ನಾಗಿರುತ್ತೆ. ಸೊ ಪೇಷನ್ಸ್ ತಂದ್ಕೊಳ್ಳಿ, ಲೈಫ್ನ ತುಂಬ ಚೆನ್ನಾಗಿ ಲೀಡ್ ಮಾಡ್ಕೋಬೋದು. ಯಾರಾನ ಏನಾನ ಕೆಣಕ್ತಾ ಇದ್ದಾರೆ, ಕೋಪ ತರಿಸ್ತಾ ಇದ್ದಾರೆ ಅಂದರೂ ಕೂಡ ಪೇಷನ್ಸಾಗಿ ಇರಿ. ತುಂಬ ಒಳ್ಳೆ ಕಮೆಂಟ್ ಮಾಡಿದರು ಒಬ್ಬರು, ರಿಯಾಕ್ಟ್ ಮಾಡದೇ ಇದ್ದರೆ ನಮ್ಮ ಕೈ ನಾವು ಕೈಲಾದವರು, ಇವಳಿಗೆ ರಿಯಾಕ್ಟ್ ಮಾಡೋಕ್ಕೆ ಬರಲ್ಲ ಅಂತ ತುಂಬ ಮಾತಾಡ್ತಾರೆ ಅಂತ. ನಾನು ರಿಯಾಕ್ಟ್ ಮಾಡಬೇಡಿ ಅಂತ ಹೇಳಿಲ್ಲ, ಒಳ್ಳೆ ರೀತಿಯಲ್ಲಿ ರಿಯಾಕ್ಟ್ ಮಾಡಿ ಅಂತ ಹೇಳಿದ್ದಿದ್ದು, ಆಯಿತಾ? ಅದು ಕರೆಕ್ಟ್ ನೀವು ಹೇಳಿದ್ದಿದ್ದು. ನೀವು ರಿಯಾಕ್ಟ್ ಮಾಡದೇ ಇದ್ದರೆ ಪದೇ ಪದೇ ಮಾತಾಡೋ ಜನಗಳೇ ಜಾಸ್ತಿ. ಈಗ ಒಂದು ಸಿಚುವೇಶನ್ ನಾನು ಎಕ್ಸಾಂಪಲ್ ಜೊತೆ ಹೇಳ್ತೀನಿ ನಿಮಗೆ. ಏನೋ ರಿ ಆಯಿತು, ಏನೋ ರೇಗಿಸ್ತಾ ಇದ್ದಾರೆ, ಬೈತಾ ಇದ್ದಾರೆ, ಏನೋ ಒಂದು ಆಗ್ತಾಯಿದೆ, ರಿಯಾಕ್ಟ್ ಮಾಡಿ ಒಳ್ಳೆ ರೀತಿಯಲ್ಲಿ. ನಿಮ್ಗೆ ಈಗ ನೋಡಿ, ನೀವು ಕಿರ್ಚಿದ್ರೆ ಅದೆಷ್ಟು ಎಫೆಕ್ಟ್ ಆಗುತ್ತೆ ಅಂದರೆ, ಜೋರು ಜೋರಾಗಿ ಮಾತಾಡಿದ್ರೆ ನಿಮ್ಮ ಬಾಡಿ ಮೇಲೆ. ಬಟ್ ಯಾವಾಗಲೂ ನಾವು ಪೇಷನ್ಸ್ ಆಗಿರಬೇಕು ಅಂತ ಏನಿಲ್ಲ, ಆಯಿತಾ? ಕೆಲವು ಸಿಚುವೇಶನ್ಸಲ್ಲಿ ನಾನು ರೈಸ್ ಮಾಡ್ತೀನಿ ವಾಯ್ಸು. ಈಗ ನಾನೊಂದು ಲೆಕ್ಚರರ್ ಆಗಿ ಒಂದು ಕ್ಲಾಸಲ್ಲೇ ಎಷ್ಟು ಸತಿ ನಾವು ಸ್ಟ್ರಿಕ್ಟಾಗಿ ಹೇಳಬೇಕಾಗುತ್ತೆ, ನಾವು ಸ್ಟ್ರಿಕ್ಟಾಗಿ ಇರಬೇಕಾಗತ್ತೆ ಇಂಥ ಸಿಚುವೇಶನ್ಸ್. ಯಾಕಂದರೆ ಮಕ್ಕಳು ನಮಗೊಂದು ಬೆಲೆ ಕೊಡಬೇಕು, ನಮ್ಮ ಮಾತಿಗೊಂದು ವ್ಯಾಲ್ಯೂ ಕೊಡಬೇಕು ಅಂದರೆ ನಾವು ಸ್ಟ್ರಿಕ್ಟಾಗಿ ಇರಬೇಕು. ನೀವು ನಿಮ್ಮ ಲೈಫ್ನಲ್ಲಿ ಸಿಚುವೇಶನ್ಸ್ನ ಅನಲೈಸ್ ಮಾಡಿ, ಯಾವ ಮೂಮೆಂಟಲ್ಲಿ ನಿನ್ನ ವಾಯ್ಸ್ ರೈಸ್ ಮಾಡಿದ್ರೆ ಅದಕ್ಕೊಂದು ಬೆಲೆ ಇದೆ, ಅಲ್ಲಿಗೆ ಮಾತ್ರನೇ ವಾಯ್ಸ್ ರೈಸ್ ಮಾಡಿ. ನನ್ನ ಎಂಟೈರ್ ವೀಡಿಯೋ ಕಂಟೆಂಟೇ ಅದೇ ಇದ್ದಿದ್ದು, ಎಲ್ಲಿ ರೈಸ್ ಮಾಡಬೇಕು ಅಲ್ಲಿ ರೈಸ್ ಮಾಡಿ. ಎಲ್ಲ ಕಡೆ ರೈಸ್ ಮಾಡಿದ್ರೆ ಆ ವಾಯ್ಸಿಗೊಂದು ಬೆಲೆ ಇರಲ್ಲ, ಆ ಕೋಪಕ್ಕೊಂದು ಬೆಲೆ ಇರಲ್ಲ, ಆಯಿತಾ? ಕೋಪ ಮಾಡ್ಕೊಳ್ದೇ ಲೈಫಲ್ಲಿ ಲೀಡ್ ಮಾಡಿ ಅಂತ ಅದು ತುಂಬ ಕಷ್ಟ, ಆಯಿತಾ? ಸೊ ನೆಕ್ಸ್ಟ್ ಬಂದು ಖುಷಿ ಖುಷಿಯಾಗಿರೋದು, ಏನೇ ಬಂದರೂ ನಗ್ ನಗ್ತಾ ಇರೋದು. ಅದು ಎಷ್ಟೋ ಪ್ರಾಬ್ಲಮ್ ಸಾಲ್ವ್ ಮಾಡುತ್ತೆ ಅಂದ್ಬಿಡ್ಬೋದು. ಏನೋ ಇದು ಬಂದರೂ ಕೂಡ ಖುಷಿ ಖುಷಿಯಾಗಿ ಲೈಫ್ನ ಲೀಡ್ ಮಾಡ್ತಾಯಿದ್ರೆ ಏನೋ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಸೊ ಆ ಥರ ಇದ್ದಾಗ ಇಲ್ಲ, ನಾವು ಎಲ್ಲ ಏನೇ ಬಂದರೂ, ಹ್ಯಾಪಿ ಮೂಮೆಂಟ್ಸ್ ಬಂದರೂ, ಖುಷಿ ಬೇಜಾರು ಮೂಮೆಂಟ್ಸ್ ಬಂದರೂ ಕೂಡ ಖುಷಿ ಖುಷಿಯಾಗಿ ಲೈಫ್ನ ಲೀಡ್ ಮಾಡ್ತೀವಿ ಅಂತ ನಾವು ಸ್ಟ್ರಾಂಗಾಗಿ ಅಂದ್ಕೊಳ್ಳೋಕ್ಕೆ ಒಂದು ನೂರು ರೀಸನ್ ಅಳಕ್ಕೆ ಬಂದರೂ ಕೂಡ, ಒಂದು ರೀಸನ್ ನಗಕ್ಕಿದ್ರೂ ಕೂಡ ಆ ಒಂದು ರೀಸನ್ನ ಸೆಲೆಕ್ಟ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಹ್ಯಾಪಿಯಾಗಿ ಇರಬೇಕು. ನೆಕ್ಸ್ಟು ಅಪ್ಡೇಟಿಂಗು. ಹೇಗೆ ಅಪ್ಡೇಟಿಂಗು? ನೀವು ಪ್ರೊಫೆಷ್ನಲ್ ವರ್ಕ್ ಮಾಡ್ತಿದ್ದೀರಾ ಅಂದರೆ ಪ್ರೊಫೆಷ್ನಲಲ್ಲಿ ಅಪ್ಡೇಟ್ ಆಗಿ, ನೀವು ಹೌಸ್ ವೈಫ್ ಆಗಿದ್ದರೆ ಹೊರಗಡೆ ವರ್ಲ್ಡ್ನ, ಪ್ರಪಂಚನ ಸ್ವಲ್ಪ ಎಕ್ಸ್ಪೋಸ್ ಮಾಡ್ಕೊಳ್ಳಿ. ಹೇಗೆ ಲೈಫ್ನ ಲೀಡ್ ಮಾಡಬೇಕು, ಹೇಗೆ ತ ಒಂದೊಂದು ವ್ಯವಹಾರಿಕ ಜ್ಞಾನನ ಹೇಗೆ ಇದು ಮಾಡ್ಕೊಳ್ಳೋದು, ದುಡ್ಡನ್ನು ಹೆಂಗೆ ಸೇವ್ ಮಾಡ್ಕೊಳ್ಳೋದು, ಈ ರೀತಿ ಎಲ್ಲ ಲೈಫ್ ಅಪ್ಡೇಟ್ ಮಾಡ್ಕೋಬೇಕು. ಮಕ್ಕಳನ್ನ ಹೆಂಗೆ ಓದಿಸೋದು, ಅವ್ರಿಗೆ ಏನೇನು ಕೋರ್ಸ್ ಇದೆ, ಎಷ್ಟೊಂದು ವಿಷಯ ಇರುತ್ತೆ. ಒಂದು ಮನೇಲಿ ಇದ್ದರೂ ಕೂಡ ನೀವು ತಿಳ್ಕೊಬೇಕಾಗಿರೋಂಥ ವಿಷಯಗಳು ತುಂಬಾ ಇರುತ್ತೆ. ಸೊ ಆ ರೀತಿ ನಿಮ್ಮನ್ನು ನೀವು ಅಪ್ಡೇಟ್ ಮಾಡ್ಕೋಬೇಕು. ಅಥವಾ ನೀವು ತುಂಬ ಹೌಸ್ ವೈಫು, ನನಗೇನೂ ಬೇಡ ಅಂದರೂ ಕೂಡ ಒಂದು ಅಡುಗೆ ಅಂತೂ ಮಾಡ್ತಾ ಇರ್ತೀರ, ಅದ್ರ ಬಗ್ಗೆನೇ ತಿಳ್ಕೊಳ್ಳಿ, ಆಯಿತಾ? ಯಾವುದು ಕಾಳುಗಳು ಕಾಳುಗಳು ತಿನ್ನಬೇಕು, ಯಾವುದು ಒಳ್ಳೆ ಬ್ಯಾಲೆನ್ಸ್ಡ್ ಡಯೆಟ್ಟು, ಇದ್ರ ಬಗ್ಗೆ ವೀಡಿಯೋಸ್ ನೋಡಿ. ಅದು ಇದು ನೋಡೋ ಬದಲು ಹೆಂಗೆ ವೀಡಿಯೋಸ್ ನೋಡಬೇಕು ಅಂದರೆ, ನಾವು ನಿಮ್ಮ ಟೈಮ್ನ ಕೊಡ್ತಾ ಇದ್ದೀರಾ ಯಾವುದಕ್ಕಾದ್ರೆ ಅಂದರೆ ಅದರಿಂದ ನಿಮ್ಗೆ ಏನಾದರೂ ಒಂದು ಬೆನಿಫಿಟ್ ಆಗಬೇಕು, ಏನೋ ಒಂದು ಕಲಿತು ಹೋಗಬೇಕು. ನೀವು ಸುಮ್ಮನೆ ಎಂಟರ್ಟೈನ್ಮೆಂಟ್ಗೆ ಅಂದರೆ ಒಂದು ಅರ್ಧ ಗಂಟೆ ಸರಿ, ಒನ್ ಅವರ್ ಸರಿ, ಗಂಟೆಗಟ್ಟಲೆ ಬರೀ ಎಂಟರ್ಟೈನ್ಮೆಂಟೇ ನೋಡ್ತಾ ಇದ್ದೀರಾ ಅಂದರೆ ಲೈಫ್ನ ವೇಸ್ಟ್ ಮಾಡ್ತಾ ಇದ್ದೀರಾ ಅಂತಲೇ ಅರ್ಥ. ನೆಕ್ಸ್ಟ್ ಒಂದು ಒಳ್ಳೆ ಬುಕ್ನ ಓದೋಕ್ಕೆ ಸ್ಟಾರ್ಟ್ ಮಾಡಿ. ಒಂದು ಚಿಕ್ಕದಾನ ಸ್ಟಾರ್ಟ್ ಮಾಡಿ, ಅಥವಾ ಕುಕ್ಕು ಎಫ್ ಎಮ್ ಅದು ಇದು ಬರ್ತಾ ಇರುತ್ತಲ್ಲ, ಕೇಳಿ. ಕೇಳೋದ್ರಿಂದ ಓದೋದ್ರಿಂದ ಎಷ್ಟೊಂದು ನಾವು ತಿಳ್ಕೊತಾ ಇರ್ತೀವಿ, ನಮ್ಮನ್ನು ನಾವು ಅಪ್ಡೇಟ್ ಮಾಡ್ಕೊಳ್ತಾ ಇರ್ತೀವಿ.
ಮಕ್ಕಳು ಬಗ್ಗೆ ತುಂಬ ಕಾನ್ಸಂಟ್ರೇಷನ್ ಮಾಡಿ. ಅವ್ರ ಬಿಹೇವಿಯರು, ಅವ್ರ ಸ್ಟಡೀಸು, ಅವ್ರದ್ದು ಫೀಲಿಂಗ್ಸು, ಇದನ್ನೆಲ್ಲ ಜೊತೇಲಿ ಕುತ್ಕೊಂಡು ನಾನಂತೂ ಇದನ್ನು ತುಂಬ ಅಂದ್ಕೊಂಡಿದ್ದೀನಿ. ಲಾಸ್ಟ್ ಇಯರು ಮಾಡಿದ್ದೀನಿ, ಬಟ್ ಅದಕ್ಕಿಂತ ತುಂಬ ಜಾಸ್ತಿ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಈಗ ಮಕ್ಕಳು ಬೆಳೀತಾ ಇದ್ದಾರೆ, ಒಂದು ಮೂಮೆಂಟ್ ಆದಮೇಲೆ ಅವರು ಬೆಳೆದು ಯಾವ ಲೆವೆಲ್ಗೆ ಆಗ್ಬಿಡ್ತಾರೆ ಅಂದರೆ ನಮ್ಮ ಜೊತೆ ಇರಲ್ಲ ಅವರು, ಆಯಿತಾ? ಜೊತೇಲಿ ಫಿಸಿಕಲಿ ಇದ್ದರೂ ಕೂಡ ಮೆಂಟಲಿ ದೂರ ಆಗ್ತಾರೆ. ಬೆಳೀತಾ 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 ಮಕ್ಳಿಗೆ ಅದೇನೋ ಅವ್ರಿಗೊಬ್ಬರೇ ಇರಬೇಕು, ಒಬ್ಬರೇ ಓದ್ಕೋಬೇಕು. ಓದೋದೂ ಅಷ್ಟೇ ಜಾಸ್ತಿ ಇರುತ್ತೆ. ಚಿಕ್ಕವರಿದ್ದ ಈಗ ನನಗೇ ಇಬ್ಬರು ಮಕ್ಕಳಿದಾರಲ್ಲ, ಚಿಕ್ಕೋಳು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡುವಷ್ಟು ದೊಡ್ಡೋಳು ಅಂದರೆ ಅವ್ಳಿಗೆ ಜವಾಬ್ದಾರಿ ಬಂದ್ಬಿಟ್ಟಿದೆ, ಅವಳದೇ ಬರೀತಾ ಇರ್ತಾಳೆ, ಓದ್ಕೋತಾ ಇರ್ತಾಳೆ, ಅಷ್ಟು ಟೈಮೇ ಸ್ಪೆಂಡ್ ಮಾಡಲ್ಲ. ನಾನು ಬೈತಾ ಇರ್ತೀನಿ ಅವಳಿಗೆ, ಏನು ನೀನು ಬರೀ ರೂಮಲ್ಲಿ ಕೂತ್ಕೊಂಡು ಬರೀತಾ ಇರ್ತೀಯ, ಓದ್ತಾ ಇರ್ತೀಯ ಅಂತ. ಹಾಗೆ ಹೇಳ್ತಾಳೆ, ಅಮ್ಮ ಏನು ಮಾತಾಡಲಿ ನಾನು ನಿನ್ನ ಜೊತೆ? ಮಾತಾಡ್ತಾಳೆ, ಇಲ್ಲ ಅಂತಲ್ಲ, ಮ್ಯಾಕ್ಸಿಮಮ್ ಅದು ಇದು ಎಲ್ಲ ಹೇಳ್ಕೊತಾಳೆ. ಬಟ್ ಚಿಕ್ಕೋಳು ನನ್ನ ಬಾಲ ಅವಳು, ನನ್ನ ಹಿಂದೆನೇ ಬಿಡಲ್ಲ ಅವಳು. ಸೊ ಆ ರೀತಿ ನನ್ಗೆ ಅನಿಸ್ತಾ ಇರುತ್ತೆ ಎಷ್ಟು ಜಲ್ದಿ ಮಕ್ಕಳು ಬೆಳೀತಾ ಇರ್ತಾರೆ ಅಂತ. ಸೊ ಈಗ ಟೈಮ್ ಸ್ಪೆಂಡ್ ಮಾಡ್ಕೋಬೇಕು, ಆಮೇಲೆ ಅಯ್ಯೋ ನಮ್ಮ ಜೊತೆ ಇಲ್ವಲ್ಲ ಅಂತ ಅನ್ಸೋ, ನಾನು ಟೈಮ್ ಸ್ಪೆಂಡ್ ಮಾಡಲಿಲ್ವಲ್ಲ ಅಂತ ರಿಗ್ರೆಟ್ ಫೀಲ್ ಮಾಡ್ಕೊಳ್ಳೋ ಬದಲು ಈಗ ತುಂಬ ಟೈಮ್ ಸ್ಪೆಂಡ್ ಮಾಡಬೇಕು, ಅವ್ರನ್ನ ತುಂಬ ಚೆನ್ನಾಗಿ ಸಾಕಬೇಕು, ಒಳ್ಳೆ ವ್ಯಾಲ್ಯೂಸ್ ಹೇಳ್ಕೊಡ್ಬೇಕು, ಚೆನ್ನಾಗಿ ಓದಿಸ್ಬೇಕು, ಇನ್ನೂ ಚೆನ್ನಾಗಿ ಓದಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ರಿಲೇಷನ್ಶಿಪ್ನ ಚೆನ್ನಾಗಿ ಮೇಂಟೈನ್ ಮಾಡ್ಕೊಳ್ಳಿ. ಹಸ್ಬೆಂಡ್ ವೈಫು ಮತ್ತು ಮನೇಲಿರೋ ರಿಲೇಷನ್ಶಿಪ್ಸು, ಇನ್ಲಾಸ್ ಜೊತೆ ಏನಾದರೂ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಆದರೆ ರಿಸಾಲ್ವ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಇಗ್ನೋರ್ ಮಾಡ್ಕೊಂಡು ಮುಂದೆ ಹೋಗ್ತಾಯಿರಿ. ಆದಷ್ಟು ಹಸ್ಬೆಂಡ್ ವೈಫ್ ಚೆನ್ನಾಗಿರಿ. ಚಿಕ್ಕಪಟ್ಟ ಚಿಕ್ಕಪಟ್ಟ ಏನು ಚಿಕ್ಕ ಪುಟ್ಟ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದ್ದರೆ, ಏನಾದರೂ ಎಕ್ಸ್ಪೆಕ್ಟೇಷನ್ಸ್ ಇದ್ದರೆ, ಪೊಸೆಸಿವ್ನೆಸ್ ಇದ್ದರೆ, ಇವೆಲ್ಲ ಬಿಟ್ಟಾಕಿ. ಬಿಟ್ಟಾಕಿದ್ರೆ ಲೈಫು ತುಂಬ ಚೆನ್ನಾಗಿರುತ್ತೆ, ಮುಂದೆ ಆರಾಮಾಗಿ ಲೈಫ್ನ ಲೀಡ್ ಮಾಡ್ಕೋಬೋದು. ಮತ್ತು ಆದಷ್ಟು ದುಡ್ಡನ್ನು ಸೇವ್ ಮಾಡ್ಕೊಳ್ಳಿ, ಅನ್ನೆಸೆಸರಿ ಖರ್ಚು ಮಾಡೋಕ್ಕೆ ಹೋಗಬೇಡಿ. ತುಂಬ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ನೀವು ಏನೇ ವರ್ಕಿಂಗ್ ಇದ್ದರೂ ಕೂಡ ನಿಮಗೆ ಹುಷಾರಿಲ್ಲ ಅಂದರೆ ಒಂದು ಸೆಕೆಂಡಲ್ಲಿ ನಿಮ್ಮನ್ನು ರೀಪ್ಲೇಸ್ ಮಾಡ್ತಾರೆ. ಸೊ ಇಂಪಾರ್ಟೆಂಟು, ಎಷ್ಟೇ ದುಡಿತಾ ಇದ್ದರೂ ಕೂಡ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಟೈಮ್ನ ಸ್ಪೆಂಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಚೆನ್ನಾಗಿ ನಿದ್ದೆ ಮಾಡಿ, ಮನುಷ್ಯತ್ವ ಇಟ್ಕೊಳ್ಳಿ. ಮೇಯ್ನಾಗಿ ಕೈಂಡ್ನೆಸ್ ಇಲ್ಲ ಅಂದರೆ ಮನುಷ್ಯರಾಗಿ ಹುಟ್ಟಿರೋದು ತಪ್ಪಾಗೋಗುತ್ತೆ. ಸೊ ಅದಕ್ಕೆ ಯಾವಾಗಲೂ ಅಷ್ಟೇ ಒಂದು ಮನುಷ್ಯತ್ವ ಇಟ್ಕೊಂಡು ಅದ್ರ ಪ್ರಕಾರನೇ ನಡ್ಕೊಳ್ಳಿ. ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ನಮಗೆ ಎಷ್ಟು ನಮಗೆ ಹ್ಯುಮ್ಯಾನಿಟಿ ಇದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಪರ್ಸ್ಪೆಕ್ಟಿವ್ನ ಚೇಂಜ್ ಮಾಡ್ಕೊಳ್ಳಿ. ನಮ್ಗೆ ಲೈಫಲ್ಲಿ ಏನೋ ಕಷ್ಟ ಆಗ್ತಾಯಿದೆ ಅಂದರೆ ನಾವು ಯೋಚನೆ ಮಾಡ್ತಿರೋ ರೀತಿ, ನೋಡೋ ರೀತಿ ತಪ್ಪಿರ್ಬೋದು. ತಪ್ಪು ಅಂತ ಅರ್ಥ ಮಾಡಿಕೊಂಡು ಅಕ್ಸೆಪ್ಟ್ ಮಾಡಿಕೊಂಡು ನಾವು ಅದನ್ನು ಚೇಂಜ್ ಮಾಡ್ಕೊಳ್ಳೋದ್ರಲ್ಲಿ ತುಂಬಾ ಬೆನಿಫಿಟ್ ಇದೆ. ಅಯ್ಯೋ ನಾನೇನಕ್ಕೆ ಚೇಂಜ್ ಆಗ್ಬೇಕು, ನಾನು ಇರೋದೇ ಹೀಗೆ, ಅವರೇ ಚೇಂಜ್ ಆಗಲಿ ಅನ್ನೋದಕ್ಕಿಂತ ನನ್ನ ತಪ್ಪು ಸುಮಾರು ಜನ ಹೇಳ್ತಿದ್ದಾರೆ, ನೀನು ನಡ್ಕೊಳ್ಳೋ ರೀತಿ ತಪ್ಪು, ಮಾತಾಡೋ ರೀತಿ ತಪ್ಪು ಅಂತ ಆ ರೀತಿ ಹೇಳ್ತಾ ಇದ್ದರೆ ಪ್ಲೀಸ್ ಅದ್ರ ಬಗ್ಗೆ ವರ್ಕೌಟ್ ಮಾಡಿ. ನೆಕ್ಸ್ಟು ನಿಮಗೆ ನೀವೇ ಚಾಲೆಂಜ್ ಮಾಡ್ಕೊಳ್ಳಿ, ನಾನು ಈ ರೀತಿಯೇ ಎಲ್ಲ ಫಾಲೋ ಮಾಡಿಕೊಂಡು ಟೂ ತೌಸಂಡ್ ಟ್ವೆಂಟಿ ಫೈವ್ನ ಬೆಸ್ಟ್ ಮಾಡ್ಕೋತೀನಿ.
ತ್ರೀ ಸಿಕ್ಸ್ಟಿ ಫೈವ್ ಡೇಸಲ್ಲಿ ಟೆನ್ ಡೇಸ್ ತೆಗೆದ್ಬಿಡಿ, ತ್ರೀ ಫಿಫ್ಟಿ ಫೈವ್ ಡೇಸನ್ನು ಮ್ಯಾಕ್ಸಿಮಮ್, ಅಥವಾ ತ್ರೀ ಹಂಡ್ರೆಡ್ ಡೇಸೇ ಇಟ್ಕೊಳ್ರಿ, ಸಿಕ್ಸ್ಟಿ ಫೈವ್ ಡೇಸ್ ಹಾಳಾಗೋಗಲಿ, ತ್ರೀ ಹಂಡ್ರೆಡ್ ಡೇಸ್ ನಾನು ತುಂಬ ಚೆನ್ನಾಗಿ ಲೈಫ್ನ ಲೀಡ್ ಮಾಡ್ತೀನಿ, ಲೇಸಿನೆಸ್ ಇಲ್ಲದೆ ನಾನು ಏನು ಅಂದ್ಕೊಂಡಿದ್ದೀನೋ ಅದರ ಪ್ಲಾ ಪ್ಲ್ಯಾನ್ ಪ್ರಕಾರನೇ ನಡ್ಕೋತೀನಿ ಅಂತ ಫಿಕ್ಸ್ ಮಾಡಿಕೊಂಡು ಟೂ ತೌಸಂಡ್ ಫೈವ್ ತುಂಬ ಚೆನ್ನಾಗಿ ಲೈ ಲೈಫ್ನ ಲೀಡ್ ಮಾಡಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಎಗ್ ರೋಲ್ ಮಾಡಿದ್ದೆ. ಏನು ಗೊತ್ತಾ, ನಾವು ಹಸ್ಬೆಂಡ್ ವೈಫ್ ಇಬ್ಬರೇ ಇದ್ವಿ ಎರಡು ದಿನ. ಏನು ಮಾಡೋದು, ಅಡುಗೆ ಮಾಡಿದ್ರೆ ಖಾಲಿನೇ ಆಗ್ತಿಲ್ಲ. ನಾನು ಬರೀ ಡಯಟು ಅದು ಇದು ಅಂದ್ಕೊಂಡು ತಿನ್ಕೊಂಡಿರೋಳು, ಇವ್ರಿಗೆ ಬರೀ ಎಗ್ ರೋಲು ಅದು ಇದು ಮಾಡಿಕೊಂಡು ತುಂಬ ಚೆನ್ನಾಗಿ ಬಂದಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಯಾರಾದರೂ ಹೊಸಬ್ರು ವ್ಲಾಗ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಟೂ ತೌಸಂಡ್ ಫೈವ್ನಲ್ಲಿ ತುಂಬ ಚೆನ್ನಾಗಿರಿ, ಮೇಯ್ನಾಗಿ ಹೆಲ್ತ್ ನೋಡ್ಕೊಳ್ಳಿ, ಪೀಸ್ ಆಫ್ ಮೈಂಡ್ ನೋಡ್ಕೊಳ್ಳಿ. ಎಲ್ಲದಕ್ಕಿಂತ ಇದು ತುಂಬಾ ಇಂಪಾರ್ಟೆಂಟು. ದುಡ್ಡು ಬರುತ್ತೆ ಹೋಗುತ್ತೆ, ಎಷ್ಟೊಂದು ಏನೋ ಜಗಳಗಳು ಬರುತ್ತೆ ಹೋಗುತ್ತೆ, ಬಟ್ ಒಂದು ಸತಿ ನಾವು ಹೆಲ್ತ್ ಹಾಳು ಮಾಡ್ಕೊಂಡ್ವಿ, ಪೀಸ್ ಆಫ್ ಮೈಂಡ್ ಹಾಳು ಮಾಡ್ಕೊಂಡ್ವಿ ಅಂದರೆ ಅದು ತುಂಬಾ ಕಷ್ಟ. ಸೊ ಆ ರೀತಿ ಹೇಳ್ತಾ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.